ಜನರ ಕೂಗಿಗೆ ಧ್ವನಿಗೂಡಿಸಿದ ಉದಯ ಟೈಮ್ಸ್ ವರದಿಗೆಸ್ಪಂದಿಸಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ಜೀವರ್ಗಿ ತಾಲೂಕಿನ ಗಂವಾರ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೂರೈಕೆ ಕೆಲವೊಂದು ಸಮಸ್ಯೆಗಳಿಂದ ನಾಲ್ಕೈದು ದಿನಗಳಿಗೊಮ್ಮೆ ಪೂರೈಕೆ ಮಾಡಲಾಗ್ತಾ ಇತ್ತು. ಈ ಸಂಬಂಧ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ವರದಿಗಾರರು ಈ ಸಂಬಂಧ ವಿಚಾರಿಸಿದಾಗ ಅಧಿಕಾರಿಗಳು ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದು, ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಬೇರೊಂದು ಬಾವಿಯ ನೀರಿನ ವ್ಯವಸ್ಥೆ ಮಾಡಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗುತ್ತೆ ಎಂದು ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಇಂದು ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆಯನ್ನ ನಡೆಸಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೈಗೊಳ್ಳಬೇಕಾದ ಅಭಿವೃದ್ಧಿ ಕಾರ್ಯಗಳು, ನರೇಗಾ ಯೋಜನೆಯ ಕ್ರಿಯಾ ಯೋಜನೆ ಅನುಷ್ಠಾನ ಮತ್ತು 15ನೇ ಹಣಕಾಸು ಯೋಜನೆಯ ಕುರಿತು ಚರ್ಚೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಪ್ರಿಯಾಂಕಾ ಪರಶುರಾಮ್, ಉಪಾಧ್ಯಕ್ಷರು ಆದ ಶಹೀರಾ ಬಾನು ಸಲೀಂ ಮತ್ತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಆದ ಮಹಬೂಬ್ ಪಟೇಲ್ ಸೇರಿದಂತೆ ಹಲವಾರು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಇಲ್ಲಿ ನೀರಿನ ಸಮಸ್ಯೆ ಇದೆ ಸರ್. ತಾವು ಯಾವ ರೀತಿಯಾದಂಥ ಕ್ರಮ ತಗೊಳ್ತಾ ಇದ್ದೀರಿ ಸರ್?
ಈಗಾಗಲೇ ಗಂವಾರ ಊರಲ್ಲಿ ಒಂದನೇ ವಾರ್ಡದಲ್ಲಿ ನೀರಿಂದು ಸಮಸ್ಯೆ ಇದ್ದ ಕಾರಣ ಬೇರೆ ಹೊಲದಲ್ಲಿ ಬಾವಿಯಿಂದ ನೀರು ತೊಗೊಂಡು ನಮ್ಮ ವಾಟರ್ ಸಪ್ಲೈಗೆ ಸಪ್ಲೈ ಮಾಡ್ಲಿಕತ್ತೀವಿ. ಈಗೇನು ನೀರಿಂದು ತಕಲೀಫ್ ಇಲ್ಲ. ಅದಷ್ಟೇ ನೀರಿಂದಿತ್ತು ಗಂವಾರದಲ್ಲಿ, ಅದು ಸರಿ ಮಾಡಿ ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಮೋಟ್ರು ಕೂಡಿಸಿದ್ದೀವಿ, ಅಲ್ಲಿ ಪೈಪ್ಲೈನ್ ಮಾಡಿಸಿದ್ದೀವಿ, ಎಲ್ಲ ತೊಗೊಂಡು ಸಪ್ಲೈ ಮಾಡಿ ನೀರು ಒದಗಿಸ್ಲಿಕತ್ತೀವಿ.
ಜನಗಳು ಆರೋಪ ಮಾಡ್ತಿದ್ದಾರೆ ಸರ್, 7-8 ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ ಅಂತೇಳಿ.
ಹಾಗೇನಿಲ್ಲ, ನಡ್ಬರ್ಕ ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು. ಆದ ಕಾರಣ ಅದು ನಾವು ಬಾವಿದ ನೀರು ತೊಗೊಂಡಿವಿ, ತೊಗೊಂಡೇನದ ಸಪ್ಲೈ ಮಾಡಲಿಕ್ಕೆ.